ಮೋಶೆ ನಿನ್ನ ಪ್ರಾರ್ಥಿಸಲು ಮನ್ನಾವ ನೀಡಿದೆ, ಆ ಮನ್ನಾ ನೀನೇ ಯೇಸಯ್ಯ. ಎಲಿಯಾ ನಿನ್ನ ಪ್ರಾರ್ಥಿಸಲು ಆಹಾರವ ನೀಡಿದೆ, ನನ್ ಪೋಷಕನು ನೀನಲ್ಲವೇ.
ನಮಸ್ಕಾರ ಎಲ್ಲರಿಗೂ. ಇವತ್ತಿನ ನಮ್ಮ ಅನ್ವೇಷಣೆಗೆ ಸ್ವಾಗತ.
ನಮಸ್ಕಾರ.
ನಮ್ಮ ಮುಂದಿರೋದು the daily heavenly ಮನ್ನಾ ಅನ್ನೋ ಮೂಲದಿಂದ ಆ, ಜೂಲೈ ಎಂಟರ ಒಂದು ಭಾಗ.
ಹ್ಮ್
ಇದರ ಶುರುವಲ್ಲೇ ಒನ್ ತಿಮೋತಿ ಮೂರು ಪಾಯಿಂಟ್ ಒನ್ ಐದರಿಂದ ಒಂದು ಗಟ್ಟಿಯಾದ ಮಾತಿದೆ ನೋಡಿ. ದೇವರ ಸಭೆಯು ಜೀವವುಳ್ಳ ದೇವರ ಸಂಘವು ಸತ್ಯಕ್ಕೆ ಸ್ತಂಭವೂ ಆಧಾರವೂ ಆಗಿದೆ.
ಹೌದು, ಬಹಳ ಮುಖ್ಯವಾದ ಮಾತು.
ಈ ಸಭೆ ಅಂದ್ರೆ ಎಕ್ಲೀಸಿಯಾ ಅಂತಾರಲ್ಲ, ಅದನ್ನ ಈ ಮೂಲ ಹೇಗೆ ವಿವರಿಸುತ್ತೆ, ಅದನ್ನು ಸ್ವಲ್ಪ ಆಳವಾಗಿ ನೋಡೋಣ ಅಲ್ವಾ?
ಹ್ಮ್. ಖಂಡಿತ. ಇಲ್ಲಿ ಗಮನ ಸೆಳೆಯೋ ಮೊದಲ ವಿಷಯ ಅಂದ್ರೆ ಈ ಸಭೆಯನ್ನ ಅದ್ರ ಚಿತ್ರಿಸೋ ರೀತಿ.
ಹ್ಮ್
ಮೂಲ ಹೇಳೋದು ಇದು ಲೌಕಿಕವಾಗಿ ಅಷ್ಟು ಸುಲಭವಾಗಿ ಗುರುತಿಸೋಕೆ ಆಗಲ್ಲ.
ಹ್ಮ್.
ಒಂಥರ ತುಂಬಾನೇ ಸಾಮಾನ್ಯ, ಆಡಂಬರ ಇಲ್ಲದ್ದು.
ಸಾಮಾನ್ಯ, ಆಡಂಬರ ಇಲ್ಲದ್ದು ಅಂದ್ರೆ ಪ್ರಾಪಂಚಿಕ ದೃಷ್ಟಿಯಲ್ಲಿ ಅಪ್ರಮುಖ ಅಂತನಾ?
ಹೌದು, ಬಹುಶಃ ಹಾಗೆ ಅನ್ಕೋಬಹುದು. ಲೌಕಿಕವಾಗಿ ನೋಡಿದ್ರೆ ಅಷ್ಟೇನು ದೊಡ್ಡದಲ್ಲ, ಪ್ರಭಾವಶಾಲಿ ಅಲ್ಲ ಅನ್ನೋ ಥರ.
ಓ, ಇದು ಸ್ವಲ್ಪ ಆಶ್ಚರ್ಯ ಅಲ್ವಾ? ಯಾಕಂದ್ರೆ ಸತ್ಯಕ್ಕೆ ಸ್ತಂಭ ಅಂದ್ಮೇಲೆ ಅದು ಏನೋ ಒಂದು ಗಟ್ಟಿಯಾಗಿ ಪ್ರಭಾವಶಾಲಿಯಾಗಿರ್ಬೇಕಲ್ಲ.
ಬದಲಾಗಿ ಅದರ ಆಂತರಿಕ ಅಂದ್ರೆ ಆಧ್ಯಾತ್ಮಿಕ ಸತ್ವದ ಮೇಲೆ ಇರಬೇಕು. ಹೊರಗಡೆ ಅಷ್ಟು ಆಡಂಬರ ಕಾಣಿಸ್ತಿದ್ರೂ ಸತ್ಯವನ್ನ ಎತ್ತಿ ಹಿಡಿಯೋ ಸಾಮರ್ಥ್ಯ ಇದೆ ಅನ್ನೋದು ಅದರ ಅರ್ಥ ಇರಬಹುದು.
ಸರಿ ಸರಿ. ಹಾಗಾದ್ರೆ ಈ ಈ ಸಾಮಾನ್ಯ ಅನ್ನೋ ಸಭೆಯನ್ನು ಕಟ್ಟಿದೋರು ಯಾರು? ಇದನ್ನ ನಡೆಸೋರು ಯಾರು? ಲೌಕಿಕವಾಗಿ ಅಷ್ಟು ಮುಖ್ಯ ಅಲ್ಲ ಅಂದ್ರೆ ಇದರ ವ್ಯವಸ್ಥೆ ಹೇಗೆ?
ಬಹಳ ಒಳ್ಳೆ ಪ್ರಶ್ನೆ. ಮೂಲ ತುಂಬಾ ಸ್ಪಷ್ಟವಾಗಿ ಹೇಳುತ್ತೆ, ಇದು ಮನುಷ್ಯರು ಕಟ್ಟಿದ್ದಲ್ಲ.
ಓ.
ಹೌದು, ಮತ್ತೆ ಮನುಷ್ಯರ ನಿಯಂತ್ರಣದಲ್ಲೂ ಇಲ್ಲ.
ಹಾಗಾದ್ರೆ?
ಅಷ್ಟೇ ಅಲ್ಲ, ಇದರ ಸದಸ್ಯತ್ವ ನೋಂದಣಿ ಕೂಡ ತುಂಬಾ ವಿಭಿನ್ನ.
ವಿಭಿನ್ನ ಅಂದ್ರೆ ಹೇಗೆ ವಿಭಿನ್ನ?
ಅಂದ್ರೆ ಸದಸ್ಯರ ಹೆಸರುಗಳನ್ನ ಭೂಮಿ ಮೇಲಿನ ಯಾವ ಪುಸ್ತಕದಲ್ಲೂ ಬರೆಯೋದಿಲ್ವಂತೆ. ಬದಲಿಗೆ ಸ್ವರ್ಗದಲ್ಲಿ ದಾಖಲಾಗಿರುತ್ತೆ ಅಂತ ಮೂಲ ಹೇಳುತ್ತೆ.
ಸ್ವರ್ಗದಲ್ಲಿ?
ಹೌದು, ಇದು ನಮ್ಗೆ ಇಬ್ರಿಯ ಹನ್ನೆರಡು ಇಪ್ಪತ್ಮೂರು ನೆನ್ಪಿಸುತ್ತೆ. ಸ್ವರ್ಗದಲ್ಲಿ ಹೆಸರುಗಳು ಬರೆಯಲ್ಪಟ್ಟಿರುವ ಚೊಚ್ಚಲ ಮಕ್ಕಳ ಸಭೆ ಅಂತ ಇದೆಯಲ್ಲ, ಆ ಕಲ್ಪನೆಗೆ ಹತ್ತಿರವಾಗಿದೆ.
ಹೌದು ಹೌದು.
ಅಂದ್ರೆ ಇದರ ಇರುವಿಕೆ, ಸದಸ್ಯತ್ವ ಎಲ್ಲವೂ ಒಂದು ರೀತಿ ಅಲೌಕಿಕವಾದದ್ದು.
ಇದು ಇದು ನಿಜಕ್ಕೂ ಗಮನ ಸೆಳೆಯುವಂಥದ್ದು.
ಹಾಗಾದ್ರೆ ಭೂಮಿ ಮೇಲೆ ಆಡಳಿತ ಇಲ್ಲ ಅಂದ್ರೆ ಇದರ ನಾಯಕತ್ವ ಯಾರು? ನಿಯಮಗಳೇನು? ಹೇಗೆ ನಡೆಯುತ್ತೆ?
ಇಲ್ಲೂ ನೇರವಾದ ಉತ್ತರ ಇದೆ. ಮೂಲ ಹೇಳೋ ಪ್ರಕಾರ ಕರ್ತನೇ ಇದರ ಮುಖ್ಯಸ್ಥ.
ಹ್ಮ್
ಆತನೇ ಬಿಷಪ್, ಅಂದ್ರೆ ಮೇಲ್ವಿಚಾರಕ. ಇನ್ನು ಕಾನೂನು ಅಥವಾ ನಿಯಮ ಅಂತ ಬಂದಾಗ ಅದು ಆತನ ವಾಕ್ಯವೇ.
ಓಕೆ, ಅಂದ್ರೆ ಬೇರೆ ಯಾವ ಮಾನವ ನಿರ್ಮಿತ ಕಟ್ಟುಪಾಡುಗಳೂ ಇಲ್ಲ?
ಇಲ್ಲ, ಆತನ ವಾಕ್ಯವೇ ಎಲ್ಲದಕ್ಕೂ ಆಧಾರ.
ಅಂದ್ರೆ ಪೂರ್ತಿಯಾಗಿ ಕ್ರಿಸ್ತ ಕೇಂದ್ರಿತ, ಆತನ ಬೋಧನೆಗಳ ಮೇಲೆ ನಡೆಯೋ ವ್ಯವಸ್ಥೆ. ಸರಿ, ಹಾಗಾದ್ರೆ ಸದಸ್ಯರ ನಡುವಿನ ಸಂಬಂಧ ಹೇಗಿರುತ್ತೆ? ಏಕತೆ ಇದೆಯಾ?
ಏಕತೆಯ ಬಗ್ಗೆನೂ ಸ್ಪಷ್ಟವಾಗಿ ಹೇಳಿದೆ. ಒಬ್ಬನೇ ಕರ್ತ, ಒಂದೇ ನಂಬಿಕೆ, ಒಂದೇ ದೀಕ್ಷಾಸ್ನಾನ.
ಹ್ಮ್ ಎಪಿಸಿಯದವರಲ್ಲಿ ಬರೋ ಹಾಗೆ.
ಹೌದು, ಅಂದ್ರೆ ಕ್ರಿಸ್ತನಲ್ಲಿ ಒಂದಾಗೋ ಆ ಒಂದು ಅನುಭವ.
ಹ್ಮ್
ಇದು ಹೊರಗಿನ ವ್ಯತ್ಯಾಸಗಳನ್ನ ಮೀರಿ ಆಂತರಿಕವಾಗಿ, ಆಧ್ಯಾತ್ಮಿಕವಾಗಿ ಎಲ್ಲರೂ ಒಂದೇ ಅನ್ನೋದನ್ನ ಸೂಚಿಸುತ್ತೆ.
ಅರ್ಥ ಆಯ್ತು, ತುಂಬಾ ಚೆನ್ನಾಗಿದೆ. ಆ, ಇನ್ನು ಈ ಸಭೆಯ ಅಡಿಪಾಯದ ಬಗ್ಗೆ ಏನ್ ಹೇಳಲಾಗಿದೆ? ಯಾವುದರ ಮೇಲೆ ನಿಂತಿದೆ ಇದು?
ಅಡಿಪಾಯದ ಬಗ್ಗೆ ಹೇಳಬೇಕು ಅಂದ್ರೆ ಇದು ನಿಂತಿರೋದು ಪವಿತ್ರ ಅಪೊಸ್ತಲರು, ಅಂದ್ರೆ ಕ್ರಿಸ್ತನ ಮೊದಲ ಶಿಷ್ಯರು, ಮತ್ತೆ ಪ್ರವಾದಿಗಳು.
ದೇವರು ಕಳಿಸಿದ ಸಂದೇಶವಾಹಕರು.
ಹೌದು, ಅವರು ಕೊಟ್ಟ ಸಾಕ್ಷ್ಯ, ಅವರ ಬೋಧನೆಗಳ ಮೇಲೆ.
ಸರಿ, ಅಡಿಪಾಯದ ಅತಿ ಮುಖ್ಯವಾದ ಭಾಗ.
ಖಂಡಿತ, ಅದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಯೇಸು ಕ್ರಿಸ್ತನೇ ಇದರ ಮುಖ್ಯ ಮೂಲೆಗಲ್ಲು.
ಮುಖ್ಯ ಮೂಲೆಗಲ್ಲು.
ಹೌದು, ಅಂದ್ರೆ ಇಡೀ ಕಟ್ಟಡದ ಶಕ್ತಿ, ಸ್ಥಿರತೆ ನಿಂತಿರೋದು ಆತನ ಮೇಲೆ.
ಓಕೆ.
ನೋಡಿ, ಈ ಎಲ್ಲ ಅಂಶಗಳು, ಕ್ರಿಸ್ತನೇ ಕೇಂದ್ರ, ಆತನ ವಾಕ್ಯವೇ ನಿಯಮ, ಅಪೊಸ್ತಲರ ಬೋಧನೆಗಳ ಅಡಿಪಾಯ, ಕ್ರಿಸ್ತನೇ ಮೂಲೆಗಲ್ಲು, ಇವೆಲ್ಲ ಸೇರಿದಾಗ ಈ ಸಭೆ ಲೌಕಿಕವಾಗಿ ಅಷ್ಟು ದೊಡ್ಡದಾಗಿ ಕಾಣ್ಸದಿದ್ರೂ ಅದು ಹೇಗೆ ಸತ್ಯಕ್ಕೆ ಸ್ತಂಭವೂ ಆಧಾರವೂ ಆಗಿರುತ್ತೆ ಅನ್ನೋದು ಅರ್ಥವಾಗುತ್ತೆ.
ಹೌದು, ಇದು ನಾವು ಶುರುನಲ್ಲಿ ಹೇಳಿದ ಒಂದು ತಿಮೋತಿ ಮೂರು ಹದಿನೈದಕ್ಕೆ ಸರಿಯಾಗಿ ಹೊಂದುತ್ತೆ.
ಖಂಡಿತವಾಗಿಯೂ.
ಹಾಗಾದ್ರೆ ಒಟ್ಟಿನಲ್ಲಿ ಹೇಳೋದಾದ್ರೆ ಈ ಮೂಲದ ಪ್ರಕಾರ ಕರ್ತನ ಸಭೆ ಅನ್ನೋದು ಒಂದು ಒಂದು ವಿಶಿಷ್ಟವಾದ ಸಮುದಾಯ. ಅದಕ್ಕೆ ಲೌಕಿಕ ಗುರುತು, ಕಟ್ಟಡಗಳು, ಅಧಿಕಾರ ಸ್ಥಾನಗಳು ಮುಖ್ಯವಲ್ಲ.
ಹೌದು.
ಅದರ ಸದಸ್ಯತ್ವ ಸ್ವರ್ಗದಲ್ಲಿ ದಾಖಲಾಗಿದೆ, ನಾಯಕತ್ವ ನೇರವಾಗಿ ಕ್ರಿಸ್ತನದೇ. ಆತನ ಮಾತುಗಳೇ ದಾರಿ ತೋರಿಸುತ್ತೆ.
ಹ್ಮ್
ಇದು ಅಪೊಸ್ತಲರು ಮತ್ತು ಪ್ರವಾದಿಗಳ ಬೋಧನೆಯ ಮೇಲೆ ನಿಂತಿದೆ, ಮತ್ತೆ ಕ್ರಿಸ್ತನೇ ಅದರ ಮುಖ್ಯ ಆಧಾರ ಸ್ತಂಭ.
ಹೌದು, ಇದೇ ಕಾರಣಕ್ಕೆ ಅದು ಸತ್ಯದ ಸ್ತಂಭ.
ಸರಿ.
ಇಲ್ಲಿ ಕೊನೆಯದಾಗಿ ಒಂದು ಆಲೋಚನೆ ಹುಟ್ಟುತ್ತೆ ಅಲ್ವಾ?
ಹ್ಮ್ ಹೇಳಿ.
ಸದಸ್ಯತ್ವ ಭೂಮಿ ಮೇಲೆ ದಾಖಲಾಗದೆ ಸ್ವರ್ಗದಲ್ಲಿ ದಾಖಲಾಗಿದೆ ಅನ್ನೋ ಈ ಕಲ್ಪನೆ, ಅಂದ್ರೆ ಇಬ್ರಿಯ ಹನ್ನೆರಡು ಪಾಯಿಂಟ್ ಇಪ್ಪತ್ತ ಮೂರರಲ್ಲಿ ಹೇಳಿದ ಹಾಗೆ ಇದು ನಿಜಕ್ಕೂ ಬಹಳ ಆಳವಾದದ್ದು.
ಹ್ಮ್. ಹೌದು.
ಇಂಥ ಒಂದು ಕಣ್ಣಿಗೆ ಕಾಣದ ಸ್ವರ್ಗೀಯ ಸಮುದಾಯಕ್ಕೆ ನಾನು ಸೇರಿದ್ದೇನೆ ಅನ್ನೋ ಅರಿವು, ಅದು ಒಬ್ಬ ವ್ಯಕ್ತಿಯ ಜೀವನದ ದೃಷ್ಟಿಕೋನ, ಅವರ ಆದ್ಯತೆಗಳು, ಅವರ ಬದ್ಧತೆಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರಬಹುದು?
ಹ್ಮ್ ಹ್ಮ್ ಹೌದು, ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ಕೇಳುಗರು ಇದರ ಬಗ್ಗೆ ಚಿಂತನೆ ಮಾಡ್ಬೋದು.
ಹೌದು.